ಅಪ್ಪೆ ಶಾರದೆ ಲೋಕ ಸುಗಿಪುದ ಬೊಳ್ಪು ಬಿಜ್ಜಿನ ಒದಗವು. ಅಪ್ಪೆ ಶಾರದೆ ಲೋಕ ಸುಗಿಪುದ ಬೊಲ್ಪು ಬೀಜಿನ ಒದಗವು. ಬೆಪ್ಪುಗೇನೋದ ವಾರೋನಿ ಕೊರುದೀನಿ ಗೆಲ್ಪು ತಾದಿಡೆ ನಡಪವು. ಅಪ್ಪೆ ಶಾರದೆ ಲೋಕ ಸುಗಿಪುದ ಬೊಳ್ಪು ಬೀಜಿನ ಒದಗವು. ಕಪ್ಪು ಕತ್ತಲೆ ಮಾಜವು ನುಪ್ಪು ತಾದಿನ ತೋಜವು. ಕಪ್ಪು ಕತ್ತಲೆ ಮಾಜವು ನುಪ್ಪು ತಾದಿನ ತೋಜವು. ತಪ್ಪು ಮಾತೇನು ತೆಲದು ಮಿತ್ತುಗು ಒಪ್ಪು ಬಾಳುವೆನುದಗವು. ಅಪ್ಪೆ ಶಾರದೆ ಲೋಕ ಸುಗಿಪುದ ಬೊಳ್ಪು ಬೀಜಿನ ಒದಗವು. ಬೆಪ್ಪುಗೇನೋದ ವರುನಿ ಕೊರುದೀನಿ ಗೆಲ್ಪು ತಾದಿಡೆ ನಡಪವು. ಅಪ್ಪೆ ಶಾರದೆ ಲೋಕ ಪೂಜಿ ಬೊಳ್ಪು ಬೀಜಿನ ಒದಗವು.
ಸ್ವಾಮಿ ಅಪ್ಪೆ ಶಾರದಾ ಮಾತೆ, ಸಕಲ ಲೋಕೋಡ್ಲ ವಿದ್ಯೆನು ಅರ್ಜನೆ ಮಲ್ಪಡು ಪಣ್ಮಿನ ಸದುದ್ದೇಶ ಒಂದಿನ ಶಿಷ್ಯರ್ ನಕ್ಲೆಗ್ ಜ್ಞಾನದೀವಿಗೆನು ಬುಲ್ಪಾದು ಕೊರ್ಪಿನಂಚಿನ ಅಪ್ಪೆಗೆ ತರೆನು ತಗ್ಗ ಒಂದು ಕೈ ಮುಗಿಯೊಂದುಲ್ಲೆಯಾನು. ಆಯರೇ ನಾಲು ಜೋಕ್ಲೆಗ್ ಕಲ್ಪವುನ ಗುರು ಎನ್ನ ಊರೊಂದು ಅತ್ತಲ್ಲ ದೂರದ ಚಿತ್ರದುರ್ಗ ಉತ್ತರ ಕರ್ನಾಟಕದೇ ಯಾನು. ಅಲ್ತಿರ್ದಿಡೆ ಮುಟ್ಟದಾಯ ಬತ್ತೆಯಾನು. ತುಳುನಾಡಿತ್ತಿನ ಒಂಜಾತು ಜೋಕ್ಲೆಗ್ ಎನಡೈತಿನ ವಿದ್ಯೆನು ಕಲ್ಪವಡು ಆ ಮುಖಾಂತರ ಅಕಲ್ನ ಬದುಕನ್ನು ಪಾವನ ಮಲ್ಪಡು ಪನ್ಪಿನ ಸದುದ್ದೇಶೋಡು ಬತ್ತಿನೇ ಯಾನು. ದಾಯಪ್ಪಗ ಆತು ದೂರೋಡು ಇದೇ ದಾಯಾನು ಬತ್ತೆ. ಅಂಚಂದ ಮುಲ್ಪದಕಲೆಗ್ ಏರೆಗ್ಲ ಅಧ್ಯಾಪನ ಮಲ್ಪಿನಂಚಿನ ಯೋಗ್ಯತೆ ಇಜ್ಜ, ಒಂಜಿ ಜೋಕ್ಲೆಗ್ ಕಲ್ಪವನಂಚಿನ ತಾಕತ್ ಇಜ್ಜ ಇಜ್ಜ ಅಂದೆತ್ತು. ತುಳುನಾಡ್ದ ಒಂಜಾತು ಕಲ್ತಿನಕಲು ಮಾತ ಎನ್ನ ಅಧ್ಯಾಪನ ವೃತ್ತಿಗೆ ದುಂಬು ಪೋವೊಂದಿಜ್ಜಿರ್ದಾಯಿ. ಇದು ಬಂಗದ ಬೇಲೆ. ಕುಡೋರಿಯನ್ನು ತಯಾರು ಮಲ್ಪುಣೊಂದು ಬಣ್ಣ ಅವೆರ್ದು ಮಲ್ಲ ಬಂಗದ ಬೇಲೆ ಉಳತ್ತು. ತುಳುನಾಡ್ದ ಒಂಜಾತು ಶಿಷ್ಯರನ್ನು ತಯಾರು ಮಲ್ಪೋಡು ಆ ಮುಖಾಂತರ ಅಕ್ಕಲ ಬದುಕಿಗೆ ಒಂಜಿ ಎನರ್ದಾಪಿನ ಕೊಡುಗೆ ಕೊರಡು ಪನ್ಪಿನ ಉದ್ದೇಶ ಎನ್ನ.
ಗುರು ಶಾಪ ಉಸಿಯಾಗದು ಪನ್ಪಿನ ಪಾತೆರ ಗೊತ್ತುಂಡತ್ತ. ಯಾನ್ ಎನ್ನಾತೆಗೆ ಪಾತೆರ್ನಾಗ ಒರಿ ಶಿಷ್ಯೇನೆ ಎನ್ನ ಮೇಲ್ಗ್ ಬುರ್ಬೆ ಎಂದಾಂಡ ಆಗೇತು ಸಸರ.
ಮುನಿದು ಶಾಪವ ನಿತ್ಯನಾದರೆ.
ಆದರೆ ಈ ದಾನೆ ಒಂದು ನೀ ಎಂಕೆ ಬಣ್ಣಿಯರ ಸಾಧ್ಯ.
ಅವು ಈರ್ ಸುಮಾರು ಇರ್ನಾತಿಗೆ ಪಾತಿರ್ ನಿಂಗೆ ಕಣ್ಣು ಸುಂಕುನೆ.
ಸೂಂಕುನಿ ಐಕೆ ಯಾನ್ ಈಗ ಹಲ್ಲಿಗೆ ಬುರ ಬತ್ತದ ಕಲ್ಪೋಣದ ಹಲ್ಲಿದ ಅಕ್ಲೇನು ಒಂತೆ ಅಭಿವೃದ್ಧಿ ಮಲ್ಪೋಡು, ಅಕ್ಲೆಗೆ ಒಂತೆ ಜ್ಞಾನಾರ್ಜನೆ ಕೊರೋಡು ಒಂದು.
ನೀರು ಜನ.
ಒಂದು ಎನ್ನ ಶಿಷ್ಯ.
ಆಯ್ ಕುಜಾಲು ಬರ್ತೇನೆ ಶಾಲೆ ಬರ್ತೀನಿ.
ವಂಚನೆ.
ಅಪಂಡ ಕಲ್ಪುನಂದೆಟ್ಟು ತರೆ ಬಾರಿಯರ್ಲ ಪುರುಸೊತ್ತಿ ಶಿಷ್ಯರೇ.
ಎನ್ನಾವು ಇಂಚನೆ ಕುಜಾಲಿಂದೆ ಸರ್ತ ಸರ್ತ.
ಆತ.
ಅವು ಏತ್ ಬಾರ್ನಲ್ಲ ಉಂತುಜಿ.
ಪಾರೋಂದು ಬತ್ತದ ಎನ್ನ ಕಾರ್ಗಡ್ಡ ಪೂರ್ಣಗ ಪರಮ ಸಂತೋಷ ಅಂಡು ಶಿಷ್ಯರೇ.
ಏಪ ನೀರ್ನೊಟ್ಟಿಗೆ ಉಂತೊಂದು ಇತ್ತೆ ಪಾರೊಂದಿಯಪ್ಪ ಬೈತೀನಿ.
ಕಾರ್ ಬತ್ತೋಡು ಬಂಬಿನ ತುಡಿತನಿಕಿ.
ಇಜ್ಜಪ್ಪ.
ಅಪ್ಪಗ ಗುರುಕು ವಿರೋಧವಾದ.
ಏನು ಕೈ ಮುಗಿದು ಉಂತುದಿನ.
ಅವರಡ್ಡಲ ಒಂಜೆಯ.
ಅಂದು.
ಆ ಗುರುಕು ಕೈ ಮುಗಿ ಎಂದಾಂಡ ಕಾರು ಪತ್ತಿಯಿಂದ ಐನ ಫಲಾಂಚ ಕವಿತೆ.
ಗುರುವಿಗೆ ಮುಲಾಮನಾಗುವ ತನಕ ದೊರೆಯದನ್ನ ಮೂಂಕುತಿ.
ಮೂಂಕುತಿಯತ್ತು ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಲಾಮತ್ತಿ.
ಗುರುವಿಗೆ
ಹಾಗೆ ತುಡಿತತ್ತು ನಾಲಾಯಿ ಕಡಿತ.
ಅರ್ಥಾಂಡ ಶಿಷ್ಯರು ಒಂಜಾತು ಶಿಷ್ಯರೇನು ತಯಾರು ಮಾಡ್ತದೆ. 10 25 ವರ್ಷದಿಂಚ ಯಾನ ಮೂಲು ಗುರುಕುಲೋಡಿಯಾನ ಜೋಕ್ಲೆ ಕಲ್ಪ ಒಂದುಳ್ಳೆ. ಮುಲ್ಪದ ಭಾಷೆ ಎಂಚಿನ ಉಂಡ, ಮುಲ್ತ ಸಂಸ್ಕಾರ ಎಂಚಿನ ಉಂಡ, ಅವೇನು ಮಾತ ಯಾನ ಆತ ದೂರೊಡ್ದು ಬತ್ತನೆ ಅಲ್ಲ ಮುಲ್ ಕಲ್ತದೆ ಅಂದ ಬಂಡ ತುಳುನಾಡ ಮಿತ್ತಿತ್ತಿನ ಅಪಾರವಾಯಿನ ಒಂಜಿ ಅಭಿಮಾನ ಎಂಕ್ ಶಿಷ್ಯ.
ಗುರುಕುಲೇ.
ಶಿಷ್ಯ ಅದು ನಿನ್ನೆ ನಾನು ಸ್ವೀಕಾರ ಮಾಡ್ತದೆ ಎನ್ನಡೈತಿನ ಜ್ಞಾನನು ನಿಕ್ ಅರ್ಚನೆ ಮಲ್ಪೋಡುಂದಾಂಡ ಆ ಯೋಗ್ಯತೆ ನಿಕ್ ಉಂಡುಂದೆ ಅರ್ಥ.
ಅನ್ನ ಕುಂಕುಮಾರ್ಚನೆ ಮಲ್ತಾರೆ.
ಈಂದತ್ತು.
ಎಂಜಿನ
ಕುಂಕುಮಾರ್ಚನೆ ವಿದ್ಯಾರ್ಚನೆ.
ವಿದ್ಯಾರ್ಚನೆ.
ಈಂದತ್ತು ಮೂಲು 10 25 ಜೋಕ್ಲೆಗೆ ಏನ್ ಕಲ್ಪ ಒಂದು ಆತು ಜನಲ ಎನ್ನ ಶಿಷ್ಯರಿಂದಾಂಡಲ ಅಕ್ಕಳಿರ್ದಲ ಜಾಸ್ತಿ ನಿನ್ನಡ ಮೋಖೆ ಎಂಕೆ ಎಂಚಿನ ದಾಯ ಪಂಡ ಆ?
ಅಂದೆ. ಯಾನೀರ್ನ ಪಟತ ಪಟತ್ತ.
ಪಟ್ಟದ ಶಿಷ್ಯ.
ಪಟ್ಟದ ಗೊತ್ತುಜ್ಜಿ.
ನಿನ್ನಡ ಮೋಖ್ಯದ ಎಂಕ್ ಒರೊರ ಎನರ್ದು ಉಸಾರಿ ಉಳ್ಳ ಅಂದು ಪನ್ಪಿನ. ಗುರು ತಾನು ಕಲ್ಪೈನ ವಿದ್ಯೆ ತನ್ನ ಶಿಷ್ಯರಡ ವಿಜೃಂಭಣೆ ಆಪುಡುಂದಾಂಡ ಐನು ತೋದು ಸಂತೋಷ ಪಡೆಪಿನ ಐನೆ ನಿಜವಾಯಿನ ಗುರು ಒಂದು ಪನ್ಪಿನ ತೆರಿದಿನಕ್ಲು ಪಂಡಿನ ಪಾತ್ರ.
ಗುರು ಬಂಡ ಎಂಚಿನ?
ಗುರುವನ್ನು ಮೀರಿದ ಶಿಷ್ಯ.
ಗುರು ಪಂಡ ಎಂಚ ಬೋಡು?
ಗುರು ಬಂಡ ಎಂಚಿನ?
ಗುರು ಪಂಡ ಎಂಚಿನ?
ಎಂಚಿನ?
ಅದು ಈ ತೆರಿಯೊಂದಿನೇನು ಪಂಡ?
ಎಂಗ್ ಗೊತ್ತುಜ್ಜಿ.
ಕುಡೋರಿಯಾಗ ಕಲ್ಪವನಯನೇ ಗುರು.
ಅತ್ತೆ.
ಕುಡೋರಿ ಬೊಕ್ಕ
ಗು ಬುಕ್ಕ ರಡ್ಡ ಅಚ್ಚರ ಸೇರ್ನ ಗುರು.
ಆ, ಅತ್ತ ಒಂದು ಐಕೆ ಅನುಪಂಡಿ ನಿನ್ನಡ ಮೋಕೆ ಎಂಕವ್ವೆ ಗುರುನು ಮೀರ್ನ ಶಿಷ್ಯೇ.
ಗುರು ಬಂಡ ಮಲ್ಲಗೆ ಮಲ್ಲ.
ಲಘು ಪಂಡ ಎಲ್ಲಿಯಾಗೆ ಅಥ ಗುರು ಲಘು ಒಂದು ಪನ್ಪಿನಿ ಏಪೊಲ ಲಘುಲ ಗುರುವಾಯರ ಪ್ರಯತ್ನ ಮಲ್ಪೊಡುಗೆ.
ಮುಂದಂದು.
ಈ ಪೊರ್ತುಡು ಒಂಜಾತು ಜೋಕುಲು ಶಿಷ್ಯರು ಅವಳು ಮೂಲು ಮಾತ ಕುಲೊಂದು ಅಕಲ್ ಕಲ್ಪ ಅಕಲ್ನಾತಿಗೆ ಕಲ್ತೊಂದುಲ್ಲೇರು.
ಅಂದೆ.
ನಿನ್ನಡ ಎನ್ನ ಕೆಲ ಒಂಜಿ ಪ್ರಶ್ನೆ ಕೇನು.
ಕೇಳ್ನೆ ಗುರು.
ಎನರ್ದು ಏತ ಉಸಾರುಲ್ಲ ಅಂದು ಈ ತೆರಿಯೋನಿಯರ ಬೋಡದು ಈ ಪ್ರಶ್ನೆ.
ಕುಳ್ಳಡೆ.
ಕುಳ್ಳು ತೀರ್ತುಗುಳ್ಳು.
ಏನಪ್ಪ ಮುಳ್ ಬೈಟ್ವೆ.
ಹೌದು. ಓ?
ಇಂಚಿನಿಗೆ?
ಕುಳ್ಳು ಅಲ್ಲಿ.
ಒಂಜಿ ಶಿಷ್ಯ ಐನಾಗ ಉಪ್ಪೋಡ ಐನಂಚಿನ ಪ್ರಧಾನವಾಯಿನ ಗುಣವು ಪಣಿಗೆ.
ಓ ಗುರುಕ್ಲೆ.
ಒಂಜಿ ಕಲ್ಪೋಡು ಜೀವನೋಡು ದಾದಾಲ ಸಾಧನೆ ಮಲ್ಪೋಡು ಒಂದು ಪನ್ಪಿ.
ಅಂದೆ. ಅಂದೆ,
ಆಗ ಮುಖ್ಯವಾದ ಬೋಡ ಐನ ಏಕಾಗ್ರ. ತೂತ ಪೆಟ್ಟಿಗೆ ದಾಯಗ್ಯ.
ತುತೆಟ್ಟಿ ದೀಪತ್ತೇರೆ.
ದೀಪ ಪತ್ತೆ.
ಮೂಡಿಂಚಿನ ದೀಪೋತ್ತರ.
ದೀಪ ಪತ್ತೆ ಇರತ್ತೆ ಹೊರೊರ ಯಾಗ ಯಜ್ಞಲು ಪುರ ಮೂಲು ಆಪುಂಡು.
ಇಂಚಿನ ಪೂರ ಪತ್ತೊಂದು ಬೈ.
ಏರ್ನ ಮರ ನಿನ್ನನೆ ಅಮ್ಮೇರ್ನ.
ಎನ್ನನೆ ಅವು.
ನಿನ್ನ ನಿನ್ನವೇ ಅತ.
ಅಂದೆ.
ಶಿಷ್ಯ ಐನಾಗ ಏಫಲ ಮನನ ಪಠನ ವಾಚನ ಈ ಮೂಜಿ ಗುಣಗಳು ಪ್ರಧಾನವಾದ ಬೋಡು.
ಅಂದೆ.
ಆ ಪ್ರಧಾನವಾದಿತ್ತದಾಯ ಕಲ್ತೆಂದಾಂಡ ಭವಿಷ್ಯುಡು ಆಯವರು ಎಡ್ಡೆ ಒಂಜಿ ನಾಗರಿಕ ಅಪೆಂದೆ ಅರ್ಥತ.
ಅಂದೆ.
ಯಾನ್ ಕೇನ್ವೆ ನಿಂಡ.
ಕೇಳ್ನೆ.
ಕೇನ್ನ ಪ್ರಶ್ನೆಗೆ ಸರಿಯಾಯಿನ ಉತ್ತರ ಕೊಡ್ದು ಗುರು ಯಾನ್ ಅಂದು ಗುರು ಪನ್ಪಿನ ಪುದರ್ನಿ ಸಾರ್ಥಕ್ಯ ಮಲ್ಪುಡು ಒಂದು ಎನ್ನ ಒಂಜಿ ನಿಂದ ಒಂಜಿ ಪಾತೆರ ಕಲಕಲಿದ ವಿನಂತಿ.
ಕಲಕಲಿದ ವಿನಂತಿ.
ವಿನಂತಿ.
ವಿನಂತಿ ಗುರು ವಿನಂತಿ ಮಲ್ಪೆರೆಜ್ಜಿ ಗುರು ಐನೇ ಆಜ್ಞೆ ಮಲ್ಪೆರೆ ಇತ್ತನೇ ಗುರು ಐನೆ ಶಿರಸ ಪಾಲನೆ ಮಲ್ಪೆರೆ ಪುಣೆ ಶಿಷ್ಯೆ.
ಕಡೆಗೆ ಇಸೇತಿಕ್ ಜೊತೆ ಐಕೆ ಇನ್ ಕೊಂಡು ಇನ್ನು.
ಅಂಚ ಅಂಚ
ಬೊಕ್ಕ ರಡ್ಡ್ ಜನ ಮನಿಪಂದೆ ಕುಲ್ಲುಂಡ.
ಅತ್ತ.
ಹೊರ್ತು ಸುಮಾರು ಅಪ್ಪಂಡ ತೆಂಚ ಪಲ್ಲೆ
ನಮ್ಮ ನಂಬಿಕೆಲೇಡು ಇಡೀ ವರ್ಷಡು ಒಂಜಾತ್ ಜಯಂತಿಲೇನು ಮಾತ ನಮ್ಮ ತೂತ.
ಅಂದು.
ಬುದ್ಧ ಜಯಂತಿ, ವಾಲ್ಮೀಕಿ ಜಯಂತಿ, ಕನಕ ಜಯಂತಿ ಇಂಚಿತ್ತಿನ ಮಾತ. ಈ ಜಯಂತಿ ಪಂಡ ದಾದ?
ಓ, ಜಯಂತಿ ಪಂಡ ಎಂಚಿನ ಕೆನ್ನು?
ಅಂದ್.
ಜಯಂತಿ ಪಂಡ ಎಂಕಲ್ನ ಇಲ್ಲದ ಬರಿತೆ ಇಲ್ಲದ ತೋರದ ಪೊಂಜುವೆ ಜಯಂತಿ.
ಒಂದು ಈ ಸುರೂರ್ದು ಕಾಲ್ಪೋಡಾಪು ನಾನು.
ಅವತ್ತ.
ಜಯಂತಿ ಇಂದು ಪಂಡ ಅಂಚತ್ತು.
ಬೊಕ್ಕ?
ಜಯಂತಿ ಇಂದು ಪಂಡ ಅಕ್ಕಲ ಜನ್ಮ ದಿನ ಒಂಜಿ ಆಚರಣೆ ಮಲ್ಪಿನ ನಿರ್ದಿಷ್ಟವಾಯಿನ ಒಂಜಿ ದಿನಕ್ಕೆ ಜಯಂತಿ.
ಒಯ್ತೆ ಪುಟ್ಟನ ದಿನ ಜಯಂತಿ, ಪುಟ್ಟನ ದಿನ ಜಯಂತಿ.
ಜಯಂತಿ ಅತ್ತ ಪುಣ್ಯಾತ್ಮೇರು ಮಹಾತ್ಮೇರು ಮತ ಪುಟ್ಟನ ದಿನನು ಆಚರಣೆ ಮನ್ಪಿನವಳು ಅಕ್ಕಲ ಎದುರ್ದ ಪುದರ್ದ ಬರಿಟ್ ಒಂಜಿ ಜಯಂತಿ ಇಂದು ಪಾಡ್ನು.
ಜಯಂತಿ, ಪುಟ್ಟನ ದಿನ ಜಯಂತಿ.
ಜಯಂತಿ ಅತ್ತ ಪುಣ್ಯಾತ್ಮೇರು ಮಹಾತ್ಮೇರು ಪುಟ್ಟನ ದಿನನೇ ಜಯಂತಿ.
ಜಯಂತಿ.
ಅಂದ ನಂಗೆ ಆರತಿ ದಾಯ ಬೋಡು ಮನ.
ಆರತಿಯ?
ಅಂದು.
ಆರತಿ ನಂಗೆ ಪೊರ್ತು ಹೋಯರೆ ಬೋಡು.
ಇಂಚಿನೆ.
ಅವ್ ನಮ್ಮ ಆರತಿ.
ಏರು?
ಪೊಣ್ಣು.
ಚಕ್ಕೆ.
ಪೊರ್ತು ಹೋಯರೆ.
ಒತ್ತು.
ಬತ್ತಿರು.
ಈ ಅಲ್ಪಜ್ಞಾನಿ ಆಯರ ಬಲಿ ಮಹಾಜ್ಞಾನಿ ಆವಡುಂದು ಪನ್ಪಿನ ಪರಮ ಉದ್ದೇಶ ಎನ್ನ ಆರತಿ ದಾಯಬೋಡು.
ಆರತಿ ದಯವುಡು.
ದೇವಂಡ ದೇವರಿಗೆ ಆರತಿ ಮಲ್ತಿನೇನು ಅವೇನು ನಮ್ಮ ಕೈಟಿಂಚ ಆರತಿ ಮಲ್ತದ ನಮ್ಮ ತರೆಕಿಂಚ ಮಲ್ತಂದಾಂಡ ದೇವರಿಗೆ ಆರತಿ ಮಲ್ತಿನ ಪುಣ್ಯದ ಫಲ ನಂಕ ಪ್ರಾಪ್ತಿ ಆಪುಂಡು ಲೆಕ್ಕ.
ಐಕ್ ಬೋಡ.
ಐಕ್ ಬೋಡು. ಅರ್ಥ ನನಗೆ?
ಗೊತ್ತಾನು ಗೊತ್ತಾನಪ್ಪ.
ಮಹಾಮಂಗಲಾರತಿ ದಾಯಿ.
ಮಾಮಂಗಲಾರತಿ ಬಂಡ.
ಮಹಾಮಂಗಲಾರತಿ ದಾಯ ನಂಗೆ ಏ ಪಾಪುಂಡ.
ಏ ಪಾಪುಂಡ.
ಅಂದ, ಅಂದ.
ಅವು ನಾಲ್ ಮಾರ್ಗದಲ್ಪ ಏರ್ಲ ಪೊನ್ನುಲು ಪೋಪೇರ್ ನಕ್ಲಿಗೆ ಮಕಾರ ಮಲ್ಪೊಡು ಅಪ್ಪಗ ಮಹಾಮಂಗಲ.
ಇಂಚಿತ್ತಿನ ಶಿಷ್ಯನ್ನ ಏನ ತಯಾರು ಮಲ್ತೇನೆ ಎನ್ನ ಪರಮ ಶಿಷ್ಯಂದ ನಿಕ್ಯಾನ ಎನ್ನ ಬೆರಿ ಬೊಟ್ಟೊಂದು ಪನ್ಪುಣುದಾಯಿ ಎನರ್ದು ಉಸಾರಿ ಈ ಉಲ್ಲ ಅಂದು ಈ ಉದ್ದೇಶಪೂರ್ವವಾಗದು ಪನ್ಪಿನ ಅತ್ ಗಮ್ಮತ್ತು.
ಈರೆ ಬಂತ್ರಿ ಗಮ್ಮತ್ತು ಕುಶಲ್ದೈತೆ ಈರೆ ಬಂತ್ರಿ ಅಂತ ಇರ್ಬೇಕ ವಿಜ್ಞಾನ ಪ್ರಶ್ನೆ ಮತ್ತೆ ಕೆಂಡನ ಉತ್ತರ ಹೊರಿಚಾಯ್ತು.
ಅಂಚತ್ತವು.
ಬೊಕ?
ಮಹಾಮಂಗಲಾರತಿ ದಾಯ ಪಂಡ ವೈದಿಕರು ಬ್ರಾಣೆರು ದೇವರಿಗೆ ಅರ್ಚನೆ ಮಲ್ಪಿನ ಪುರ್ತರು ದೇವರಿಗೆ ಆರತಿ ಮೂಜಿನಾಲು ನಮ್ಮನೆದ ಆರತಿ ಮಲ್ಪೇರು ಅಕೇರಿಗೆ ಮಹಾಮಂಗಲಾರತಿಯಾದ ಭಕ್ತರಿಗೆ ಐನು ಮಾತ ಕೊರ್ಪೇರು.
ಏ ಪಾಪ.
ದಾಯೆ ದೇವರಿಗೆ ಕೊರ್ನಂಚಿನ ಆ ಆರತಿ ಆಯ್ತ ಸಂಪೂರ್ಣ ಅನುಗ್ರಹ ಭಕ್ತರಿಗೆ ತಿಕ್ಕೋಡು ಪಂಪಿನ ಉದ್ದೇಶ ಅವು ಕೊರ್ಪಿನ ಮಹಾಮಂಗಲಾರತಿ.
ಮಾಮಂಗಳಾರತಿ ಏ ಪಾಪನ್ ಮಂಡ ನಮ್ಮ ದೇವಸ್ಥಾನ ಬೇಗ ಪೋಂಡ ಮಾಮಂಗಳಾರತಿ ತಿಕ್ಕೊಂಡು.
ತಿಕ್ಕೊಂಡು ಕೊರ್ತಾದ ಬೋಡು ನಾನು ತಿಕ್ಕುಜಿ ಖಾಲಿ ಪಂಚಗಜ್ಜಯ ಮಾತ್ರ ತಿಕ್ಕುನು.
ಅಂದೆ.
ಅಂದ ಅಂದಜಾಂಡ.
ಗೊತ್ತಾಂಡ.
ಜಯಮಾಲ ನಂಕುದಾಯೆ.
ಜಯಮಾಲ.
ಅಂದ, ಅಂದ.
ಜಯಮಾಲ ಏರಿಂದ?
ಏರ್?
ಏರಿಂದ ನಂಕದೆಯಿಂದ.
ಜಯಮಾಲ ಏರಂದು ಗೊತ್ತು ನನಗೆ.
ಗೊತ್ತುಂಡು.
ಏರು?
ನಮ್ಮ ಪ್ರಭಾಕರನ ಬುಡಿ.
ಛೇ,
ಬಜಗೊಲ್ಲ ಶೇಖರಣ್ಣನ ಸಂಬಂಧ.
ಅವು ವೈ ಅವತ್ತು
ಜಯಮಾಲ ಅಂದು.
ವೈಜಯಂತಿ ಮಾಲೆ ಅಂದ್ ಲೈಕ್ ಪನ್ಪೇರು ದಯೆ. ವಾಲಿ ಸುಗ್ರೀವರ್ನ ಯುದ್ಧ ಅನಗ ಆ ಪೊರ್ತುಡು ರಾಮದೇವರು ಸುಗ್ರೀವನ ಗುರ್ತ ಲಡೈದ ಪೊರ್ತುಡು ಬೋಡುಂದು ಪಂಡದು ರಾಮದೇವರು ನಮ್ಮ ಸುಗ್ರೀವರಿಗೆ ಕೆಕ್ಕಿಲ್
ಅವು ಗೊತ್ತು. ಅಕಲೆ ಬಾರಿ ಮುಟ್ಟಾತೆ ರಾಮದೇವರ್ಲ ಸುಗ್ರೀವರ್ಲ ಬಾರಿ ಜ್ಯೋತಿ ದಾಖಲತ.
ಆತ್ಮೀಯರತ್ತ. ಓ?
ಜ್ಯೋತಿನ.
ಜ್ಯೋತಿ ದಾಖಲತ್ತು.
ಜ್ಯೋತಿನ.
ಅಕಲು ಆತ್ಮೀಯರು.
ಕುಲ್ಯಾಡಿ. ಕುಲ್ಯಾಡಿ ಮಿತ್ರರು. ಕುಲ್ಯಾಡಿ ಆತ.
ಕುಲ್ಯಾಡಿ ಮಿತ್ರ.
ಕುಲ್ಯಾಡಿ.
ಅರ್ಥಾಂಡ ಅವು ಅಪಗ ಸುಗ್ರೀವನ ಒಂದು ಕೆಕ್ಕಲ್ಗೆ ರಾಮದೇವರು ಪಾಡ್ನಂಚಿನ ಮಾಲೆನೆ ಜಯಮಾಲೈಕ್ ವೈ ಜಯಂತಿ ಮಾಲ ಅಂದಲ ಪನ್ಪೇರು. ಒಂಜಾತ ವಿಚಾರನು ಈ ತೆರಿಯೊಂದ ಒಂಜಾತ ವಿಚಾರನು ನನಲ ತೆರಿಯೊಂದುಲ್ಲ ಅಂದ್ ಯಾನಗ ಆ ವಿದ್ಯೆನು ಕಲ್ಪುನಂಚಿನ ತುಡಿತ ನಿಕ್ಕೊಂಡು ಒಂದು ಪನ್ಪಿನ ಎಂಕ್ ತೋಜಿದು
ಅಂದು ಗುರುಕುಲೆ.